ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜಾಗೃತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಪವನ್ ಜೋಶಿ. ನಾವು ಸುಮಾರು ಸಾರಿ ನಮ್ಮ ಈ ಒಂದು ಕಾರ್ಯಕ್ರಮಗಳಲ್ಲಿ ಆರೋಗ್ಯ ಜ್ಯೋತಿಷ್ಯ, ಮೆಡಿಕಲ್ ಆಸ್ಟ್ರಾಲಜಿ ಬಗ್ಗೆ ಮಾತಾಡಿದ್ದೇವೆ. ಇವತ್ತು ಕೂಡ ಅದೇ ವಿಷಯವಾಗಿ ನಾವು ಹೆಚ್ಚಿನ ಚರ್ಚೆಯನ್ನ ಮತ್ತು ಹೆಚ್ಚಿನ ಬೆಳಕನ್ನ ಬೀರುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರೋಗಗಳನ್ನ ಕಂಡುಹಿಡಿಯುವಂತಹ ವಿಧಾನವಿದೆಯೇ? ನಮ್ಮ ಜ್ಯೋತಿಷ್ ಶಾಸ್ತ್ರದಲ್ಲಿ ರೋಗಗಳ ನಿವಾರಣೆಗಾಗಿ ಪರಿಹಾರವಿದೆಯೇ? ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇವತ್ತಿನ ಆಧುನಿಕ ರೋಗಗಳೇನವ, ಹೊಸ ಹೊಸ ರೋಗಗಳೇನು ಹುಡ್ತಾ ಇದ್ದಾವ, ಈ ರೋಗಗಳನ್ನು ನಾವು ಗ್ರಹಗಳ ನಕ್ಷತ್ರಗಳ ಮೂಲಕ ಕಂಡು ಹಿಡಿದು ಅದಕ್ಕೆ ಚಿಕಿತ್ಸೆ ಮಾಡಬಹುದೇ ಅಂತ ಕೇಳಿದಾಗ, ಖಂಡಿತವಾಗಿಯೂ ಅವು ಹಳೆ ಕಾಲದ ರೋಗಗಳಾಗ್ಲಿ ಹೊಸ ರೋಗಗಳಾಗ್ಲಿ, ಒಟ್ಟು ಯಾವುದೇ ದೇಹದಲ್ಲಿರ್ತಕ್ಕಂತಹ ವಾತ, ಪಿತ್ತ, ಕಫ ಈ ತ್ರಿದೋಷಗಳಿಂದ ಉತ್ಪತ್ತಿಯಾಗುವಂತಹ ವಿವಿಧ ರೋಗಗಳಿಗೆ ದೇಹದಲ್ಲಿರ್ತಕ್ಕಂತಹ ಎಲ್ಲ ಮಾಂಸ, ಮಜ್ಜ, ಅಸ್ಥಿ, ನರ, ರಕ್ತ, ಮಾಂಸ ಎಲ್ಲದಕ್ಕೂ ಉತ್ಪತ್ತಿಯಾಗುವಂತಹ ಶಿರಸ್ಸಿನಿಂದ ಪಾದ ಪರ್ಯಂತವಾಗಿ ಉತ್ಪತ್ತಿಯಾಗುವಂತಹ ಎಲ್ಲ ಕರ್ಮೇಂದ್ರಿಯಗಳ ರೋಗಗಳು, ಜ್ಞಾನೇಂದ್ರಿಯಗಳ ರೋಗಗಳಿಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರೋಗವನ್ನು ಕಂಡುಹಿಡಿಯುವಂತಹ ವಿಧಾನ, ಅದು ಸಣ್ಣ ಪ್ರಮಾಣದ್ದು, ಮಧ್ಯಮದ್ದು, ಬಹಳ ದೀರ್ಘವಾದ ರೋಗವು ಸ್ವಲ್ಪ ದಿನದಲ್ಲಿ ಗುಣವಾಗುತ್ತದೆಯೋ, ಬಹಳಷ್ಟು ದಿನ ನಾವು ಇದಕ್ಕೆ ಶ್ರಮಿಸಬೇಕು, ಅಥವಾ ಜೀವನ ಪರ್ಯಂತವಾಗಿ ರೋಗ ನಮ್ಮನ್ನು ಪೀಡಿಸುತ್ತದೆಯೋ, ಆ ರೋಗದಿಂದ ನಾವು ಯಾಕಿಷ್ಟು ಬಳಲ್ತಾ ಇದ್ದೇವೆ ಅನ್ನೋದನ್ನು ಕೂಡ ಸೂಕ್ಷ್ಮವಾಗಿ ನಾವು ಜ್ಯೋತಿಷ್ಯ ಶಾಸ್ತ್ರದ ಸಹಾಯದಿಂದ ತಿಳಿಯಬಹುದು. ಅದಕ್ಕೆ ಏನು ದರಿದ್ರತೆ, ಅದರ ಏನು ಹಿಂದೆ ಪ್ರಾರಬ್ಧ ಅನ್ನೋದನ್ನು ತಿಳಿದು ಪರಿಹಾರೋಪಾಯಗಳನ್ನು ಮಾಡಿಕೊಂಡರೆ ನಮಗೆ ಸರಿಯಾದ ಚಿಕಿತ್ಸೆ ಆರಂಭ ಆಗ್ತದ, ಸರಿಯಾದ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗ್ತದ, identification of the disease fast ಆಗ್ತದ. ಹೀಗೆ ಜ್ಯೋತಿಷ್ಯ ಶಾಸ್ತ್ರದ ಸಹಾಯದಿಂದ, ಆಯುರ್ವೇದದ ಸಹಾಯದಿಂದ, ಆಧುನಿಕ ಇವತ್ತಿನ ಮೆಡಿಕಲ್ ಟೆಕ್ನಾಲಜಿಯ ಸಹಾಯದಿಂದ ಎಲ್ಲವನ್ನ ಕನ್ಸೋಲಿಡೇಟ್ ಆಗಿ ಮಾಡಿ ನಾವು ನಮ್ಮ ಸಮಸ್ಯೆಗಳಿಗೆ, ನಮ್ಮ ರೋಗಗಳಿಗೆ, ನಮ್ಮ ದರಿದ್ರತೆಗಳಿಗೆ ನಾವು ಪರಿಹಾರಗಳನ್ನ ಕಂಡು ಹಿಡಿದುಕೊಳ್ಳಬಹುದು. ಉದಾಹರಣೆಗೆ ನಮಗೆ ಆರೋಗ್ಯಂ ಭಾಸ್ಕರಾದಿತ್ತೇಜ್, ಆರೋಗ್ಯಕಾರಕನಾದವನು ಸೂರ್ಯ. ನಮ್ಮ ದೇಹಕ್ಕೆ ಚೈತನ್ಯವನ್ನ, ಪುಷ್ಟಿಯನ್ನ, ತೇಜಸ್ಸನ್ನ, ಉತ್ಸಾಹವನ್ನ, ಜೀವಕ್ಕೆ ಜೀವನವನ್ನ ನೀಡುವವನೇ ಸೂರ್ಯ. ಅದಕ್ಕೆ ಆಲಸ್ಯವನ್ನ, ದಾರಿದ್ರ್ಯವನ್ನ, ಶ್ರಮ ಅರಿಷ್ಟಗಳನ್ನ ತರುವನೇ ಶನಿ.
ಅದಕ್ಕೆ ವಿವಿಧವಾದ ರೋಗಗಳನ್ನ, ಕ್ರಿಮಿ ರೋಗಗಳನ್ನ, bacterial infection, viral infection, allergy, disorders ತರುವವನೇ ರಾಹು. ಪೆಟ್ಟು, ಗಾಯ, ಆಘಾತ, ಅಪಘಾತ, ಬೆಂಕಿ, ಇಂಥದ್ದು ಇತ್ಯಾದಿಗಳನ್ನು ತರುವವರೇ ಮಂಗಳ ಮತ್ತು ಕೇತು. ಆ ಶಸ್ತ್ರಾಸ್ತ್ರಗಳಿಂದ ಬಾಂಬು, ಗನ್ನು, ಬಂದೂಕು, ಪಿಸ್ತೂಲು, ತಲವಾರು, ಕೊಡ್ಲಿ ಇಂಥದ್ದೆಲ್ಲ ಮಂಗಳ. ಬಿದ್ದೆ, ಪೆಟ್ಟು ಮಾಡ್ಕೊಂಡೆ, ಆಕ್ಸಿಡೆಂಟ್ ಆಯ್ತು, ಗಾಯ ಆಯ್ತು, ಮೇಲಿಂದ ಬಿದ್ದೆ, ಕೆಳಗಿಂದ ಬಿದ್ದೆ, ಕಲ್ಲು ಬಡಿತು, ಮಣ್ಣು ಬಡಿತು, ಗಾಡಿ ಬಡಿತು, ಇವೆಲ್ಲ ಕೇತುವಿನಿಂದ. ದೇಹದಲ್ಲಿ ನಾನು ಆಹಾರವನ್ನು ಸ್ವೀಕರಿಸುತ್ತಾ ಇರುತ್ತಾ ನರರೋಗಗಳು, ಎಲುಬು ಕೀಲಿನ ರೋಗಗಳು ಬುಧ ಮತ್ತು ಶನಿ. ನನ್ನ ದೇಹದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಶುಕ್ರನಿಂದ, ಪ್ಯಾನ್ಕ್ರಿಯಾಟಿಕ್ ಡಿಸಾರ್ಡರ್ಸ್, ಇನ್ಸುಲಿನ್ ಡಿಸಾರ್ಡರ್ಸ್ ಗುರುವಿನಿಂದ, ಮನೋವ್ಯಾಧಿಗಳು, ಚಂಚಲತೆ, ರಕ್ತದ ದೋಷ ಚಂದ್ರನಿಂದ. ಹಿಂಗೆ 9 ಗ್ರಹ, 27 ನಕ್ಷತ್ರ, 12 ಭಾವಗಳಿಂದಲೂ ಕೂಡ ನಾವು ರೋಗ ಸಂಕ್ಷಿಪ್ತವಾಗಿ ಹೇಳಿದ್ ನಾನು ನಿಮ್ಗಿದು. ಹೀಗೆ ಸವಿಸ್ತಾರವಾಗಿ ತಿಳಿದು ಹೇಗೆ ಒಬ್ಬ ವೈದ್ಯ ತನ್ನಲ್ಲಿರುವಂತಹ ಸ್ಟೆಟಸ್ಕೋಪ್ ಹಿಡಿದುಕೊಂಡು ರೋಗವನ್ನು ನೋಡ್ತಾನೋ, ತಿಳಿತಾನೋ, ಹಾಗೆ ಒಬ್ಬ ನುರಿತ ಜ್ಯೋತಿಷಿ, ಆ ಮೆಡಿಕಲ್ ಪ್ರಾಕ್ಟೀಷನರ್, ಮೆಡಿಕಲ್ ಅಸ್ಟ್ರಾಲಜರ್ ಜಾತಕವನ್ನ ನೋಡಿ ರೋಗಗಳನ್ನು ಕಂಡುಹಿಡಿಯಬಹುದು. ಅದಲ್ಲದೆ ರೋಗ ಬಂದ ಮೇಲೆ ಚಿಕಿತ್ಸೆ ಕೊಡುವಕ್ಕಿಂತ ರೋಗ ಬರುವ ಪೂರ್ವದಲ್ಲಿ ರೋಗವನ್ನು ಕಂಡು ಹಿಡಿದು ಇಂತಹ ದಶಾಕಾಲದಲ್ಲಿ ಇಂತಹ ದೋಷದಿಂದಾಗಿ ನೀವು ಮಾಡಿರುವಂತಹ ಇಂತಹ ಪಾಪದಿಂದಾಗಿ ನಿಮಗೆ ಇಂತಹ ರೋಗಗಳು ಬರಬಹುದು ಅಂತ ಮುನ್ಸೂಚನೆಯನ್ನು ಕೊಟ್ಟು ನಿಮಗೆ ಪರಿಹಾರೋಪಾಯಗಳನ್ನು ಹೇಳಿ ನಿಮ್ಮ ದೋಷಗಳಿಗೆ ಸರಿಯಾದ ಸಮಾಧಾನವನ್ನ ನೀಡಿ ಮಹಾಪಾತಕವನ್ನ, ದೊಡ್ಡ ದೊಡ್ಡ ಸಮಸ್ಯೆಯನ್ನ, ದೊಡ್ಡ ದೊಡ್ಡ ಕಷ್ಟಗಳನ್ನ ಸರಳವಾಗಿ ನೀವು ಎದುರಿಸುವಂತಹ ಸುಲಭ ಉಪಾಯವನ್ನ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿರುವಂತಹ ಈ ಆರೋಗ್ಯ ಜ್ಯೋತಿಷ್ಯ ನಿಮಗೆ ಸಹಾಯ ಮಾಡ್ತದೆ. ಸಹಾಯ ಅಂದ್ರೆ ಯಾವ ರೀತಿ ಮಾಡ್ತದ? ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಯುರ್ವೇದದ ಅನೇಕ ವಿಚಾರಗಳನ್ನ ತಗೊಂಡಿದ್ದಾರೆ. ಆಯುರ್ವೇದ ಶಾಸ್ತ್ರದಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಉಲ್ಲೇಖವನ್ನು ತಗೊಂಡಿದ್ದಾರೆ. ಹಾಗಾಗಿ ನಾವು ಜ್ಯೋತಿಷಿಗಳು ನಿಮ್ಮ ಜಾತಕದ ಅನುಸಾರವಾಗಿ ಆಧ್ಯಾತ್ಮಿಕ, ಆದಿ ದೈವಿಕ ಹಾಗೂ ಆದಿ ಭೌತಿಕ ಈ ಮೂರು ರೀತಿಯ ತಾಪಗಳಲ್ಲಿ ಯಾವ ಮೂಲದಿಂದ ನಿಮಗೆ ಹೆಚ್ಚು ತಾಪ ಉತ್ಪತ್ತಿಯಾಗಿದೆ, ಹೆಚ್ಚಾನೆಚ್ಚು ಆಧ್ಯಾತ್ಮಿಕ ತಾಪಗಳಿಂದಲೇ ಮನುಷ್ಯನಿಗೆ ದೋಷಗಳಿರ್ತಾವೆ. ಹಾಗಾಗಿ ಅದಕ್ಕೆ ಸೂಕ್ತವಾದ, ಅಂದ್ರೆ ನೀವು ಮಂತ್ರಗಳನ್ನ ಜಪಿಸುವುದರಿಂದ, ಸ್ತೋತ್ರಗಳನ್ನ ಪಾರಾಯಣ ಮಾಡುವುದರಿಂದ, ದೇವರ ಸ್ತುತಿಯನ್ನ ಮಾಡುವುದರಿಂದ ದೋಷ ಹೋಗುವುದಾದರೆ ಅದನ್ನು ಹೇಳ್ತೇವೆ. ಇಲ್ಲ, ನೀವು ರತ್ನಗಳನ್ನ ಧಾರಣೆ ಮಾಡುವುದರಿಂದ ಆ ರತ್ನಗಳಲ್ಲಿರ್ತಕ್ಕಂಥ ಗುಣಧರ್ಮಗಳು, ಪಂಚಮಹಾಭೂತದಲ್ಲಿರುವಂತಹ ಕೆಲವು ವಿಶೇಷ ಗುಣಧರ್ಮಗಳು ಆ ರತ್ನಗಳಲ್ಲಿದ್ದು, ಸೂರ್ಯನ ಕಿರಣಗಳು ಆ ರತ್ನಗಳ ಮೇಲೆ ಬಿದ್ದು, ಆ ರತ್ನಗಳ ಮೂಲಕ ನಿಮ್ಮ ದೇಹದ ರಕ್ತದಲ್ಲಿ ಅದು ಹೋಗಿ ಪೆನಿಟ್ರೇಟ್ ಆಗಿ ಅದು ನಿಮ್ಮ ದೇಹದಲ್ಲಿರ್ತಕ್ಕಂಥ ರೋಗಗಳನ್ನು ಗುಣಪಡಿಸುವಂತದ್ದು. ಕೆಲವು ಆಯುರ್ವೇದ ಚಿಕಿತ್ಸೋಪಾಸನೆಗಳಿಂದ ಕೆಲವು ವೃತ ಪೂಜೆಗಳಿಂದ, ಕೆಲವು ಅನುಷ್ಠಾನಗಳಿಂದ, ಯಂತ್ರಾರಾಧನೆಯಿಂದ, ಹೀಗೆ ಅನೇಕ ರೀತಿಯಲ್ಲಿ ಜಪ, ಹೋಮ, ದಾನ, ತ್ಯಾಗ, ಪರಿಸರ, ವೃಕ್ಷಗಳ ಉಪಾಸನೆಗಳಿಂದ, ಕೆಲವು ವೃಕ್ಷಗಳ ಹತ್ರ ಹೋಗಿ ಆ ವೃಕ್ಷಗಳ ಸೇವೆಯನ್ನ ಮಾಡಿ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಿ ಆ ಗಿಡದ ಸನ್ನಿಧಾನದಲ್ಲಿ, ಆ ವಾತಾವರಣದಲ್ಲಿ ನೀವು ಕುಳಿತುಕೊಂಡು ಉಸಿರಾಡಿಸಿ ನಾಮಸ್ಮರಣೆಯನ್ನ ಮಾಡಿದಾಗ ನಿಮ್ಮ ದೇಹದಲ್ಲಿ ಆಗುವ ಪರಿವರ್ತನೆ ಇದು ಬಹಳ ಸಣ್ಣದಾಗಿ ಸ್ಲೋ ಆಗಿ ಆಗುವಂತ ಪ್ರೊಸೆಸ್. ಹೇಗೆ ನೀವು ಅಲೋಪತಿಯಲ್ಲಿ ಒಂದು ಪೇನ್ ಕಿಲ್ಲರ್ ತಗೊಂಡ ತಕ್ಷಣ ಅರ್ಧ ಗಂಟೆಯಲ್ಲಿ ನಿಮ್ಗೆ ಪೇನ್ ಕಡಿಮೆ ಅನಿಸ್ತದ, ಮತ್ತೆ ಆ ಪೇನ್ ಬರ್ತದ, ಬಟ್ ಅದ ತಾತ್ಕಾಲಿಕವಾಗಿ ಗುಣ ಮಾಡ್ತದ. ಮತ್ತೊಂದೇನೋ ಕೊರತೆ ಅದ, ಒಂದ್ multi vitamin multi mineral tablet ತಗೊಳ್ಳೋದ್ರಿಂದ ಏನೋ ಒಂದು ಅಶಕ್ತನ ಹೋಗ್ತದ, ಒಂದು ಕ್ಷಮತೆ ಪ್ರಾಪ್ತ ಆಗ್ತದ ತಾತ್ಕಾಲಿಕವಾಗಿ. ಹಾಗಲ್ಲ, ಇದು ಕ್ರಮೇಣವಾಗಿ ಕೊರತೆಯನ್ನು ಪೂರೈಸ್ತಾ ಬರ್ತದೆ. ಸ್ಲೋಲಿ ನಿಮ್ಮ ಡೆಫಿಷಿಯನ್ಸಿಯನ್ನ ಫುಲ್ಫಿಲ್ ಮಾಡ್ತಾ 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 ನಿಜವಾಗಿ ನಿಮ್ಮ ರೋಗಗಳಿಗೆ, ಕಷ್ಟಗಳಿಗೆ ಗುಣವನ್ನ, ಸಮಾಧಾನವನ್ನ, ಪರಿಹಾರವನ್ನು ಕೊಡ್ತಾ ಬರ್ತದೆ. ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಮಾಡಂಗಿಲ್ಲ ಇದು. ಅಂದ್ರೆ ಆ ಸಿಂಪ್ಟಮ್ಸ್ ಏನವಪ್ಪ ಅದಕ್ಕೆ ಟ್ರೀಟ್ಮೆಂಟ್ ಮಾಡೋದು ಅಲ್ಲ, ಆ ರೋಗಕ್ಕೆ ಗುಣಪಡಿಸ್ತಾ ಬರ್ತದೆ. ಅಷ್ಟು ವಿಶೇಷತೆ ಚಿಕಿತ್ಸೆಯಲ್ಲೂ ಕೂಡ ಇರ್ತದ. ಹಾಗಾಗಿ ಒಂದು ಎಪಿಸೋಡಿನಲ್ಲಿ ನಾವು ಬಹಳ ವಿಸ್ತಾರವಾಗಿ ಸಾವಿರಾರು ಶ್ಲೋಕಗಳಲ್ಲಿ ವಿಶ್ಲೇಷಿಸಿರುವಂತಹ ವಿಷಯಗಳನ್ನ ವಿಸ್ತರಿಸುವುದು, ತಿಳಿಸುವುದು ಕಷ್ಟಕರವಾಗುತ್ತದೆ. ಆದರೂ ಕೂಡ ಜ್ಯೋತಿಷ್ಯ ಶಾಸ್ತ್ರದ ಸಹಾಯದಿಂದ ರೋಗಗಳನ್ನ ತಿಳಿಯಬಹುದು, ಅದಕ್ಕೆ ಪರಿಹಾರ, ಚಿಕಿತ್ಸೆ, ಉಪಾಯಗಳನ್ನ ಮಾಡಿಕೊಳ್ಳಬಹುದು. ದೊಡ್ಡ ದೊಡ್ಡ ಸಮಸ್ಯೆಗಳಿಂದ ಬಹಳಷ್ಟು ಹಣವನ್ನ ಖರ್ಚು ಮಾಡಿ ಬಹಳಷ್ಟು ಸಂಪಾದಿಸಿರುವಂತಹ ದುಡ್ಡೆಲ್ಲ ಕಳೆದುಕೊಂಡು ಹಾಳು ಮಾಡೋಕ್ಕಿಂತ ಒಮ್ಮೆ ಜ್ಯೋತಿಷ್ಯರನ್ನ ಸಂಪರ್ಕಿಸಿ ಸರಿಯಾದ ಮಾರ್ಗದರ್ಶನವನ್ನ ಪಡೆದರೆ ನಿಮ್ಮ ರೋಗಗಳಿಗೆ ಖರ್ಚಾಗುವ ಹಣ ಕಡಿಮೆ ಆಗಬಹುದು, ನೀವು ಗಳಿಸಿರುವ ಹಣ ಉಳಿಸಬಹುದು, ಹೆಚ್ಚು ರೋಗಕ್ಕೆ ದುಡ್ಡು ಖರ್ಚಾಗದಂತೆ ನಿಮಗೆ ಮಾರ್ಗದರ್ಶನ ನಿಜವಾದ ಜ್ಯೋತಿಷಿ ನೀಡಬಲ್ಲ ಎಂದು ಹೇಳುತ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಭಗವಂತ ಆಯುಷ್ಯ, ಆರೋಗ್ಯವನ್ನ, ಸುಖಮಯ ಸಮಾಧಾನ ಜೀವನವನ್ನ ನಿಮಗೆ ಅನುಗ್ರಹಿಸಲಿ ಅಂತ ಆಶಿಸುತ್ತಾ ನನ್ನ ವಾಕ್ಯಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.